ಪ್ರಿಯರೇ, ನಿಮ್ಮೆಲ್ಲರಿಗೂ ವಂದನೆ ಹೇಳುವಂತನಾಗಿದ್ದೇನೆ. ಈ ಸಂದೇಶ ಕೇಳುವಂತ ನಿಮ್ಮ ಕುಟುಂಬವನ್ನು ಯೇಸು ಸ್ವಾಮಿ ಆಶೀರ್ವದಿಸಲಿ. ಅಪೊಸ್ತಲರ ಕೃತ್ಯ 10ನೇ ಅಧ್ಯಾಯದಲ್ಲಿ 2ನೇ ವಚನ ನಾವು ಧ್ಯಾನ ಮಾಡುವಂತರಾಗಿರೋಣ. ಅವನು ಭಕ್ತನು, ತನ್ನ ಮನೆಯವರೆಲ್ಲರ ಸಹಿತವಾಗಿ ದೇವರಿಗೆ ಭಯಪಡುವನಾಗಿದ್ದು ಜನರಿಗೆ ಬಹಳವಾಗಿ ದಾನ ಧರ್ಮ ಮಾಡುತ್ತಾ ದೇವರಿಗೆ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಪ್ರಭು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಹೇಳುವಂತನಾಗಿದ್ದೇನೆ. ಕೊರ್ನೇಲ್ಯನೆಂಬ ಒಬ್ಬ ಭಕ್ತನು ಕುಟುಂಬ ಸಮೇತವಾಗಿ ದೇವರಿಗೆ ಭಯಪಡುವಂತನಾಗಿದ್ದನು. ಒಬ್ಬ ಶತಾಧಿಪತಿಯಾಗಿದ್ದನು, ಒಬ್ಬ ಐಶ್ವರ್ಯವಂತನಾಗಿದ್ದನು. ಅವನು ದೇವರ ಪಾದದಲ್ಲಿ ಕುಳಿತುಕೊಂಡು ಕುಟುಂಬ ಸಮೇತವಾಗಿ ವಾಕ್ಯವನ್ನು ಕೈಗೊಳ್ಳುವುದರಲ್ಲಿ, ವಾಕ್ಯವನ್ನು ಅನುಸರಿಸುವುದರಲ್ಲಿ, ಭಕ್ತಿ ಮಾಡುವುದರಲ್ಲಿ, ಪರಿಶುದ್ಧ ಜೀವನ ಮಾಡುವುದರಲ್ಲಿ, ನೀತಿಯ ಮಾರ್ಗದಲ್ಲಿ ನಡೆಯುವುದರಲ್ಲಿ ಕೊರ್ನೇಲನ್ನು ಕಂಡ್ರೆ ದೇವರಿಗೆ ಬಹಳ ಇಷ್ಟವಾಗಿತ್ತು. ಕಾರಣವೇನೆಂದರೆ ಬಡವರಿಗೆ, ದಿಕ್ಕಿಲ್ಲದವರಿಗೆ, ಅನಾಥರಿಗೆ, ವಿಧವೆಯರಿಗೆ, ಅನೇಕರಿಗೆ ಆತನು ಸಹಾಯ ಮಾಡುವಂತನಾಗಿದ್ದನು, ದಾನ ಧರ್ಮ ಮಾಡುವಂತನಾಗಿದ್ದನು. ಮಧ್ಯಾಹ್ನ 3 ಗಂಟೆ ವೇಳೆಯಲ್ಲಿ ಅವನು ಪ್ರಾರ್ಥನೆ ಮಾಡುವಾಗ ಅವನಿಗೊಂದು ದರ್ಶನ ಸಿಗುತ್ತೆ. ಕೊರ್ನೇಲನೇ, ನೀನು ಮಾಡುವಂಥ ದಾನ ಧರ್ಮ ಪ್ರಾರ್ಥನೆ ಯೆಹೋವನ ಸನ್ನಿಧಾನಕ್ಕೆ ಜ್ಞಾಪಕಾರ್ಥವಾಗಿ ಏರು ಬಂದಿದೆ. ಹಾಗಾದರೆ ಈ ಭೂಲೋಕದಲ್ಲಿ ಅವನು ಬದುಕಿರುವಾಗ ಅವನು ಮಾಡುವಂಥ ದಾನ ಧರ್ಮ ಪ್ರಾರ್ಥನೆ ಭಕ್ತಿ ವಿಶ್ವಾಸ ಪರಲೋಕ ರಾಜ್ಯದಲ್ಲಿ ಕುಳಿತಿರುವಂತಹ ಯೇಸು ಕ್ರಿಸ್ತರಿಗೆ ಸನ್ನಿಧಾನಕ್ಕೆ ಏರಿ ಹೋಗಿದೆ ಅಂದ್ರೆ, ಹಾಗಾದ್ರೆ ಕೊರ್ನೇಲ ಏನ್ ಮಾಡಿದೆ ಅನ್ನೋದು ಪರಲೋಕದ ತಂದೆಯವರು ಗಮನಿಸ್ತಾ ಇದ್ದಾನೆ. ಈ ಸಂದೇಶ ಕೇಳುವಂತ ಪ್ರಿಯರೇ, ಈ ಲೋಕದಲ್ಲಿ ನೀವು ನಾವು ಕೊರ್ನೇಲಗೆ ಭಯವುಳ್ಳವರಾಗಿ, ಭಕ್ತಿಯುಳ್ಳವರಾಗಿ, ನಂಬಿಗಸ್ತರಾಗಿ ಸಾಧ್ಯವಾಗುವಷ್ಟು ಮಟ್ಟಿಗೆ ನಾವು ದಾನ ಧರ್ಮ, ಒಳ್ಳೆ ಕಾರ್ಯಗಳು, ನೀತಿಯ ಮಾರ್ಗದಲ್ಲಿ, ಯಥಾರ್ಥ ಮಾರ್ಗದಲ್ಲಿ, ಭಕ್ತಿಯ ಮಾರ್ಗದಲ್ಲಿ ನಡೆಯುವುದಾದ್ರೆ ಮನುಷ್ಯನು ಫಲ ಕೊಡಲಿಲ್ಲ ಅಂದ್ರೂ ನಿನ್ನ ಜೀವಿತದಲ್ಲಿ ಯೇಸು ಸ್ವಾಮಿ ಪ್ರತಿಫಲ ಕೊಡುವಂತನಾಗಿದ್ದಾನೆ. ಯೇಸು ಸ್ವಾಮಿ ನಿಮ್ಮನ್ನು ಸನ್ಮಾನಿಸುವಂತನಾಗಿದ್ದಾನೆ. ಕೊರ್ನೇಲಿಗೆ ಕೊಡ್ತಾ ದರ್ಶನ, ನಾವು ನೀವು ದೇವರ ಸಮ್ಮುಖದಲ್ಲಿ ಇರುವುದಾದರೆ, ನಾವು ಮಾಡುವಂಥ ಕಾರ್ಯಗಳು ದೇವರು ನೋಡುವುದಾದರೆ ಖಂಡಿತ ಪ್ರತಿಫಲ 30ರಷ್ಟು, 60ರಷ್ಟಾಗಿ, 90ರಷ್ಟಾಗಿ ದೇವರು ಕೊಡುವಂತನಾಗಿದ್ದಾನೆ. ಈ ಸಂದೇಶ ಕೇಳಿದ ನಿಮ್ಮೆಲ್ಲರನ್ನು ಕುಟುಂಬ ಸಮೇತ ದೇವರು ಆಶೀರ್ವದಿಸಲಿ. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚುವಂತರಾಗಿರೋಣ, ನಾವು ಪ್ರಾರ್ಥನೆ ಮಾಡುವಂತರಾಗಿರೋಣ. ಶುದ್ಧನು ಶುದ್ಧನು ಮಹೋನ್ನತನು ಪರಿಶುದ್ಧನಾಗಿರೋ ತಂದೆಯೇ, ಅಪ್ಪನೇ, ಆಶೀರ್ವದಿಸಲ್ಪಟ್ಟಂತ ಒಳ್ಳೆಯ ದಿನದಲ್ಲಿ ಈ ಸಂದೇಶ ಕೇಳುವಂಥ ಪ್ರತಿಯೊಂದು ಕುಟುಂಬಗಳು ನಿಮ್ಮ ಕರದಲ್ಲಿ ಮುಟ್ಟಿ ಅನುಗ್ರಹ ಮಾಡು ತಂದೆ, ಸ್ತೋತ್ರ ಮಾಡ್ತೇನಪ್ಪ. ಕೊರ್ನೇಲನು ತನ್ನ ಕುಟುಂಬ ಸಮೇತವಾಗಿ ಯಾವ ರೀತಿ ಭಕ್ತಿ ನಂಬಿಕೆ ಸಾಕ್ಷಿಯಾಗಿದ್ದನೋ, ಅವನು ಮಾಡುವಂಥ ದಾನ ಧರ್ಮ, ಅವನು ಮಾಡುವಂಥ ಪ್ರಾರ್ಥನೆ ಪರಲೋಕ ರಾಜ್ಯದಲ್ಲಿ ನಿನ್ನ ಸನ್ನಿಧಾನಕ್ಕೆ ಜ್ಞಾಪಕಾರ್ಥವಾಗಿ ಏರು ಬಂದವು. ಅದು ದರ್ಶನ ಕೊಟ್ಟ ದೇವರು ನೀನು. ಅದೇ ರೀತಿಯಾಗಿ ಈ ಸಂದೇಶ ಕೇಳುವಂಥ ಪ್ರತಿಯೊಬ್ಬ ಹೃದಯದಲ್ಲಿ ಕರ್ತನೆಯನ್ನು ಮಾತನಾಡಬೇಕೆಂದು ಪ್ರಾರ್ಥಿಸುವಂತನಾಗಿದೆ. ಭಕ್ತಿ ಕಡೆಗೆ, ನಂಬಿಕೆ ಕಡೆಗೆ, ವಿಶ್ವಾಸದ ಕಡೆಗೆ, ಆರಾಧನೆ ಕಡೆಗೆ ಪ್ರತಿಯೊಂದು ಕುಟುಂಬಗಳನ್ನು ತಂದೆಯನ್ನು ನಡೆಸು, ನೀವು ಆಶೀರ್ವದಿಸಿ ಬಲಪಡಿಸುವಂತನಾಗಬೇಕೆಂದು ಯೇಸು ಕ್ರಿಸ್ತನ ಮೂಲಕವಾಗಿ ಕೇಳುತ್ತಾ ಇದ್ದೇನೆ ತಂದೆಯೇ, ಆಮೇನ್.